ಮುತ್ತು ಕೃಷಿಯಲ್ಲಿ ಭರ್ಜರಿ ಲಾಭ, ವರ್ಷಕ್ಕೆ 10 ಲಕ್ಷ ಗಳಿಸಬಹುದು. ಹೌದು, ಮುತ್ತು ಯಾರೆಲ್ಲ ಕೃಷಿ ಮಾಡ್ತಾರೆ ಅವ್ರಿಗಂತೂ ತುಂಬಾ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಏನಿಲ್ಲ ಅಂದರೂ ಒಂದು ವರ್ಷಕ್ಕೆ 10 ಲಕ್ಷದಿಂದ 11 ಲಕ್ಷ ಸಂಪಾದನೆ ಮಾಡ್ಬೋದು. ಹೇಗೆ ಅಂತ ಕೇಳ್ತೀರಾ? ಹಾಗಾದರೆ ಈ ವಿಡಿಯೋನ ಫುಲ್ಲು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಏನು ಅಂತ. ಹಾಗೆ ಈ ಮುತ್ತು ಕೃಷಿನ ಹೇಗೆಲ್ಲ ಬೆಳಿಬೋದು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. Hi friends, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ನಾನು ವೇರ್ ಮಾಡಿರುವಂಥ ನೆಕ್ಲೆಸ್ ಏನಾದರೂ ನಿಮಗೆ ಬೇಕು ಅಂದರೆ ಕೆಳಗಡೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಸೊ ಅದಕ್ಕೆ ನೀವು DM ಮಾಡಿದ್ರೆ ಇದು ಪ್ರೈಸ್ ಆಗಿರ್ಬೋದು, ಹಾಗೆ ಇದು ನಿಮಗೆ ಹೇಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ನಾನು ಕೊಡ್ತೀನಿ ನಿಮಗೆ. ಹಾಗೆ ಬೆಂಗಳೂರಲ್ಲಿ ಜಾಗತಿಕ ಮಟ್ಟದಲ್ಲಿ ಮಿಂಚುತ್ತಿರುವ ಮುತ್ತಿನ ಹಾರಕ್ಕೆ ಎಲ್ಲಿಲ್ಲದ ಬೇಡಿಕೆ. ಯಾಕಂದರೆ ಈ ಮುತ್ತಿನ ಹಾರಗಳಿಗೆ ಇರುವಂಥ ಬೇಡಿಕೆ ಬೇರೆ ಎಲ್ಲೂ ಇಲ್ಲ. ಯಾವುದೇ ಒಂದು ನೀವು ಇದರಲ್ಲಿ ಇದಾಕಿದ್ರೆ ಕೂಡ ಮುತ್ತಿನ ಹಾರಕ್ಕೆ ಒಂದು ಇದಿರುತ್ತೆ. ಸೊ ಯಾರ ಕತ್ತಲ್ಲಿ ನೋಡಿದ್ರೂ ಒಂದು ಮುತ್ತಿನ ಹಾರ ಇದ್ದೇ ಇರುತ್ತೆ. ಆಭರಣಗಳ ತಯಾರಿಕೆಯಲ್ಲಿ ಹೇರಳವಾಗಿ ಮುತ್ತುಗಳನ್ನು ಬಳಸಲಾಗುತ್ತದೆ. ಈ ಹಿನ್ನೆಲೆ ಮುತ್ತು ಕೃಷಿ ಮಾಡಿದರೆ ಭರ್ಜರಿ ಲಾಭ. ನಮ್ಮ ಈ ಒಂದು ಪ್ರತಿಯೊಂದು ನಾವು ಎಂಥ ಡಿಸೈನ್ ತೊಗೊಂಡ್ರೆ ಕೂಡ ಅದರಲ್ಲಿ ಒಂದು ಮುತ್ತು ಇದ್ದೇ ಇರುತ್ತೆ. ಸೊ ಆ ಮುತ್ತಿಗೆನೇ ಬೆಲೆ ಜಾಸ್ತಿ. ಸೊ ಅದೇನಾದರೂ ನೀವು ಬಿಸ್ನೆಸ್ ಮಾಡಿದ್ರೆ ನಿಮ್ಮ ಸಕ್ಸಸ್ ಆಗೋದು ಅಂತೂ 100% ಪಕ್ಕ. ಭಾರತದಲ್ಲಿ ರೈತರು ಈಗ ಸಾಂಪ್ರದಾಯಿಕ ಕೃಷಿಯನ್ನು ತ್ಯಜಿಸಿ ವಿವಿಧ ರೀತಿಯ ಕೃಷಿ ಮಾಡುತ್ತಿದ್ದಾರೆ. ಈ ಬೇಸಾಯದಲ್ಲಿ ಮುತ್ತು ಕೃಷಿಯೂ ಸೇರಿದೆ. ರೈತರು ಈಗ ಮುತ್ತು ಕೃಷಿ ಮಾಡುವ ಮೂಲಕ ಹೆಚ್ಚಿನ ಲಾಭ ಗಳಿಸುತ್ತಿದ್ದಾರೆ. ಭಾರತದಲ್ಲಿ ಹೈದರಾಬಾದ್ನಲ್ಲಿ ಮುತ್ತಿನ ಕೃಷಿ ಹೆಚ್ಚು. ಹೈದರಾಬಾದ್ನಲ್ಲಿ ಸುಮಾರು 400 ವರ್ಷಗಳಿಂದ ಮುತ್ತಿನ ಕೃಷಿ ಮಾಡಲಾಗುತ್ತಿದೆ. ಈಗ ಇದನ್ನು ಯಾರು ಬೇಕಾದರೂ ಎಲ್ಲೂ ಬೇಕಾದರೂ ಬಳಸಬಹುದು. ಮುತ್ತು ಕೃಷಿಯಿಂದ ಹೇಗೆ ದೊಡ್ಡ ಲಾಭವನ್ನು ಗಳಿಸಬಹುದು ಅಂತ ನಾನು ಮುಂದೆ ಎಲ್ಲ ಹೇಳ್ತಾ ಇರ್ತೀನಿ. ಸೊ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ನಾನು ಎಲ್ಲಿ ಏನು ಪಾಯಿಂಟ್ಸ್ ಹೇಳಿದ್ದೀನಿ ಅದು ನಿಮಗೆ ಗೊತ್ತಾಗೋದಿಲ್ಲ. ಸೊ ಮುತ್ತುಗಳನ್ನ ಹೇಗೆ ಬೆಳೆಸ್ಬೋದು ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಮುತ್ತುಗಳನ್ನು ಬೆಳೆಸಲು ನಿಮಗೆ ಕೊಳ ಬೇಕು. ನೀವು ಕೊಳವನ್ನು ಹೊಂದಿಲ್ಲದಿದ್ದರೆ ನೀವೇ ಕೊಳವನ್ನು ನಿರ್ಮಿಸಿಕೊಳ್ಳಬಹುದು. ಇದಕ್ಕಾಗಿ ನೀವು ಸರ್ಕಾರದಿಂದ ಸಹಾಯಧನವನ್ನು ಪಡೆಯಬಹುದು. ಕೊಳ ನಿರ್ಮಿಸಿದ ನಂತರ ನೀವು ಮುತ್ತು ಕೃಷಿ ತರಬೇತಿ ತೆಗೆದುಕೊಳ್ಳಬೇಕಾಗುತ್ತದೆ. ಇದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ವಲ್ಲ, ಇದಕ್ಕೆ ಅಂತ ಒಂದು ತರಬೇತಿ ಇರುತ್ತೆ, ಕ್ಲಾಸಸ್ ಇರುತ್ತೆ. ಆ ಕ್ಲಾಸಸ್ಸಿಂದ ನೀವು ತಿಳ್ಕೊಬೋದು. ಸೊ ಇದಕ್ಕಾಗಿ ನಿಮಗೆ ತರಬೇತಿ ನೀಡುವ ಹಲವಾರು ಸಂಸ್ಥೆಗಳಿವೆ. ಇದರ ನಂತರ ನೀವು ಮುತ್ತು ಕೃಷಿಯನ್ನು ಪ್ರಾರಂಭಿಸಬಹುದು. ಮೊದಲು ನೀವು ಸಿಂಪಿ ಖರೀದಿಸಬೇಕು. ಇದರ ನಂತರ ನೀವು ಸಿಂಪಿಗಳನ್ನು 2 ದಿನಗಳವರೆಗೆ ತೆರೆದ ನೀರಿನಲ್ಲಿ ಇಡಬೇಕು. ಸೂರ್ಯನ ಬೆಳಕು ಮತ್ತು ಗಾಳಿಗೆ ಒಡ್ಡಿಕೊಂಡ ನಂತರ ಸಿಂಪಿ ಸ್ನಾಯುಗಳು ಸಡಿಲಗೊಳ್ಳುತ್ತದೆ. ಇದರ ನಂತರ ಸಣ್ಣ ರಂಧ್ರವನ್ನು ಮಾಡಲಾಗುತ್ತದೆ. ಅದರೊಂದಿಗೆ ಮರಳಿನ ಕಣವನ್ನು ಸೇರಿಸಲಾಗುತ್ತದೆ.
ಮರಳಿನ ಕಣವು ಸಿಂಪಿಗೆ ಚುಚ್ಚಿದಾಗ ಅದರ ಒಳಗಿನಿಂದ ಒಂದು ಪದಾರ್ಥ ಹೊರಬರುತ್ತದೆ. ಇದರ ನಂತರ ಸಿಂಪಿಗಳನ್ನು ಚೀಲದಲ್ಲಿ ಹಾಕಿ ಕೊಳದಲ್ಲಿ ಬಿಡಲಾಗುತ್ತದೆ. 10ರಿಂದ 12 ತಿಂಗಳ ನಂತರ ಮುತ್ತು ಹೊರಬರುತ್ತದೆ. ಮುತ್ತು ಕೃಷಿಯಿಂದ ಈ ರೀತಿ ಹಣ ಸಂಪಾದಿಸಿ. ಸಿಂಪಿಯು 15ರಿಂದ 20 ತಿಂಗಳ ನಂತರ ಮುತ್ತುಗಳನ್ನು ಉತ್ಪಾದಿಸುತ್ತದೆ. ಇದರಿಂದ ತಯಾರಾದ ಮುತ್ತುಗಳಿಗೆ ಮಾರುಕಟ್ಟೆಯಲ್ಲಿ ವಿವಿಧ ಬೆಲೆಗಳಿವೆ. ಈ ಮುತ್ತುಗಳ ಬೆಲೆ 300ರಿಂದ 1000ವರೆಗೂ ಇರುತ್ತದೆ. ಒಂದು ಮುತ್ತು ಚೆನ್ನಾಗಿದ್ದರೆ ಅದರ ಬೆಲೆ 10,000ಕ್ಕೆ ಏರುತ್ತದೆ. ಒಂದು ಮುತ್ತು ಕೃಷಿಗೆ ಸರಾಸರಿ 100 ವೆಚ್ಚವಾಗುತ್ತದೆ. ನೀವು 5,000 ಮುತ್ತುಗಳನ್ನು ಬೆಳೆಸಿದರೆ 50 ಲಕ್ಷ ಹೂಡಿಕೆ ಮಾಡಬೇಕಾಗುತ್ತದೆ. 5 ಲಕ್ಷ ಹೂಡಿಕೆ ಮಾಡಬೇಕಾಗುತ್ತದೆ. ಆದರೆ ಒಂದು ಮುತ್ತು ಸರಾಸರಿ 200 ದರದಲ್ಲಿ ನೀವು 10 ಲಕ್ಷ ರೂಪಾಯಿ ಗಳಿಸಬಹುದು. ಅಂದರೆ ನಿಮಗೆ ನೇರವಾಗಿ 5 ಲಕ್ಷ ಲಾಭ ಸಿಗಲಿದೆ. ನೀವು ಮಣಿಗಳ ಸಂಖ್ಯೆಯನ್ನು ಹೆಚ್ಚಿಸಿದರೆ ನಿಮ್ಮ ಲಾಭವು ಹೆಚ್ಚಾಗುತ್ತದೆ. ಸೊ ಇದು ಒಂದು ಎರಡು ಸಿಂಪಿನ ಬಿಟ್ಟರೆ ನೀವು ತಿಂಗಳಿಗೆ 12ರಿಂದ 14, 20 ತಿಂಗಳಿನ ಕಷ್ಟಪಟ್ಟರೆ ನೀವು 15ರಿಂದ 20 ತಿಂಗಳು, ಸರಾಸರಿ 2 ವರ್ಷ, 12 12 24. ಹಾಗಾಗಿ 15ರಿಂದ 1.5ರಿಂದ 1.75 ವರ್ಷ ನೀವೇನಾದರೂ ಕಷ್ಟಪಟ್ಟರೆ, 5 ಲಕ್ಷ ನೀವೇನಾದರೂ ಬಂಡವಾಳ ಹಾಕಿದ್ರೆ 5ಕ್ಕೆ 5 ಲಕ್ಷ, 10 ಲಕ್ಷ ನೀವು ಸಂಪಾದನೆ ಮಾಡ್ಬೋದು. ಹಾಗೆ ವರ್ಷ ವರ್ಷವೂ ನೀವು ಹೆಚ್ಚು ಏನಾದರೂ ಸಿಂಪಿಗಳನ್ನ ಇದು ಮಾಡಿ ಅದನ್ನು ಜಾಸ್ತಿ ಮುತ್ತುಗಳನ್ನ ಜಾಸ್ತಿ ಇದು ಮಾಡಿದ್ರೆ ನೀವು ವರ್ಷ ವರ್ಷ ಕೂಡ ಜಾಸ್ತಿ ಜಾಸ್ತಿ ಮುತ್ತುಗಳನ್ನ ಇದು ಮಾಡಿ ಹೆಚ್ಚು ಹೆಚ್ಚು ಲಕ್ಷಗಳನ್ನ ಸಂಪಾದನೆ ಮಾಡ್ಬೋದು. ಸೊ ತುಂಬಾ ಈಸಿಯಾಗಿದೆ ಆ್ಯಂಡ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ಬೋದು ಇದನ್ನು ಮಾಡೋದಕ್ಕೆ. ಯಾರಿಗೆಲ್ಲ ಸೀಮಿತ ಇದೆ, ಯಾರಿಗೆಲ್ಲ ಇದನ್ನು ಮಾಡೋ ಶಕ್ತಿ ಇದೆ ಆ್ಯಂಡ್ ಇಂಟ್ರೆಸ್ಟ್ ಇದೆ, ಅದು ಇವ್ರನ್ನ ಮಾಡ್ಬೋದು. ಆ್ಯಂಡ್ ನಿಮ್ಗೆ ಏನಾದರೂ ಪ್ಲೇಸಸ್ ಇದೆ, ಅದನ್ನು ಮಾಡೋದಕ್ಕೆ ಕೊಳ ತೆಗಿಯೋದಕ್ಕೆ ಕೊಳ ಇದೆ ಅನ್ನೋರು ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಬೋದು. ಆ್ಯಂಡ್ ಇವಾಗ ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರಲ್ವ, ಆ ಥರ ಇದನ್ನೇನಾದರೂ ನೀವು ಮಾಡಿದ್ರೆ ಇವತ್ತು ಸ್ವಲ್ಪ ಕಷ್ಟ ಆಗ್ಬೋದು, ಮುಂದಿನ ದಿನಗಳಲ್ಲಿ ಒಂದು ಹೆಚ್ಚಿನ ಲಾಭ ಅಂತೂ ಖಂಡಿತವಾಗ್ಲೂ ಪಡೀಬೋದು. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಸೊ ಈ ನೆಕ್ಲೆಸ್ ನಾನು ಮುಂದೆನೇ ಹೇಳಿರೋ ಹಾಗೆ ನಿಮ್ಗೇನಾದರೂ ಈ ನೆಕ್ಲೆಸ್ ಬೇಕು ಅಂದರೆ ವಿತ್ ಇಯರಿಂಗ್ಸ್ ಕೂಡ ಇದ್ದಾವೆ ಇದಕ್ಕೆ. ಸೊ ಇಯರಿಂಗ್ಸ್ ಕೂಡ ಇದೆ. ವಿತ್ ಇಯರಿಂಗ್ಸ್ ಜೊತೆಗೇ 350 ರುಪೀಸ್ಗೆ ನಾನು ಇದನ್ನು ಕೊಡ್ತಾ ಇದ್ದೀನಿ. ಸೊ ಕೆಳಗಡೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಆ ವಾಟ್ಸಪ್ ನಂಬರ್ಗೆ ನೀವು ನನಗೆ DM ಮಾಡಿದ್ರೆ ನಾನು ಇದನ್ನು ಹೇಗೆ ನಿಮಗೆ ಕಳಿಸ್ತೀನಿ, ಹಾಗೆ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕಾಗಿ thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you all, love you all, bye bye.